ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ದಿನಾಂಕ ಜೂನ್ 3, 2025ರಂದು ಗಂಗಾವತಿ ಸಮಾಜ ಕಲ್ಯಾಣ ಇಲಾಖೆಯ ಮುಂಭಾಗದ ಆವರಣದಲ್ಲಿ ಬೃಹತ್ ಪ್ರತಿಭಟನೆ. 2025-26ನೇ ಸಾಲಿನ ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ಜಾತಿ ಪ್ರವೇಶಾತಿಯಲ್ಲಿ ದೊಡ್ಡ ಅನ್ಯಾಯ ಮತ್ತು ಹಗರಣ ನಡೆದಿದ್ದು, ಕೂಡಲೇ ತಡೆದು ಮರು ಪರೀಕ್ಷೆ ನಡೆಸುವಂತೆ ಒತ್ತಾಯಿಸಿ ಜಿಲ್ಲಾಡಳಿತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ದೂರು. ದಲಿತ ಕರ್ನಾಟಕ ಸಂಘರ್ಷ ಸಮಿತಿ ಭೀಮವಾದ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯು ಮಾತನಾಡಿ, 2025-26ನೇ ಸಾಲಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳನ್ನು 6ನೇ ತರಗತಿಗೆ ಪ್ರವೇಶ ಪರೀಕ್ಷೆಯು ಮೂಲಕ ಆಯ್ಕೆ ಮಾಡಲು ಅರ್ಜಿ ಆಹ್ವಾನಿಸಿದ್ದು, ಅದರಂತೆ ಜಿಲ್ಲಾದ್ಯಂತ 2024-25ನೇ ಸಾಲಿನಲ್ಲಿ 5ನೇ ತರಗತಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಂದ ದಿನಾಂಕ ಮೇ 17, 2025ರಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಶಾಲೆಯ ಪ್ರವೇಶಕ್ಕಾಗಿ ಅರ್ಹತಾ ಪರೀಕ್ಷೆಯನ್ನು ಆಯೋಜಿಸಲಾಗಿದ್ದ ಪರೀಕ್ಷೆಯ ಪ್ರವೇಶ ಪತ್ರಿಕೆಯಲ್ಲಿ ಹಾಲ್ ಟಿಕೆಟ್ ವಿದ್ಯಾರ್ಥಿಗಳ ಈ ಪರೀಕ್ಷೆಯಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗಿರುವುದು ಕಂಡುಬಂದಿದೆ. ಭಾವಚಿತ್ರವನ್ನು ಅಳವಡಿಸದೆ ಮತ್ತು ಪರೀಕ್ಷಾ ಮುಂದುವರಿಸಿದ್ದಾರೆ ಮತ್ತು ಪರೀಕ್ಷಾ ಮುಗಿದ ನಂತರ ಪ್ರಕಟಿಸಲಾಗಿದೆ. ಇದರಲ್ಲಿ ಎಷ್ಟು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ ಮತ್ತು ಅನುತ್ತೀರ್ಣರಾಗಿದ್ದಾರೆ ಎಂಬುದು ಹಾಗೂ ಅವರು ಪಡೆದಂತಹ ಅಂಕಗಳು ಎಷ್ಟು ಎಂದು ತಿಳಿಯದೆ ಗೊಂದಲ ಉಂಟಾಗಿದೆ. ಇದರಿಂದ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತು ಅವರ ಪಾಲಕರು ಅಸಮಾಧಾನಗೊಂಡಿದ್ದಾರೆ. ಕಾರಣ ಮಾನ್ಯ ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಗಂಗಾವತಿ ಇವರ ಮುಖಾಂತರ ಜಿಲ್ಲಾಡಳಿತ ಅಧಿಕಾರಿಗಳಿಗೆ 2025-26ನೇ ಸಾಲಿನ ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ದೊಡ್ಡ ಅನ್ಯಾಯ ಮತ್ತು ಹಗರಣ ನಡೆದಿದ್ದು, ಇದರ ಆಯ್ಕೆ ಪ್ರಕ್ರಿಯೆಯನ್ನು ಕೂಡಲೇ ತಡೆದು ಮರುಪರೀಕ್ಷೆ ನಡೆಸುವಂತೆ ಒತ್ತಾಯಿಸಿ ಪ್ರತಿಭಟನೆಯಲ್ಲಿ ಘೋಷಣೆ ಕೂಗುತ್ತಾ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ದಲಿತ ಸಂಘಟನಾ ಸಮಿತಿ ಭೀಮಾ ಗರ್ಜನೆ ಭೀಮವಾದ ಜಿಲ್ಲಾ ಸಮಿತಿ ಕೊಪ್ಪಳ, ದಲಿತ ಕರ್ನಾಟಕ ಸಂಘರ್ಷ ಸಮಿತಿ ಭೀಮವಾದ ಸಿಕೆ ಮರಿಸ್ವಾಮಿ ಬರಗೂರು ಡಿಎಸ್ಎಸ್ ಭೀಮವಾದ ಜಿಲ್ಲಾಧ್ಯಕ್ಷರು, ಮಂಜುನಾಥ್ ಆರ್ತಿ ಜಿಲ್ಲಾಧ್ಯಕ್ಷರು, ಸುರೇಶ್ ಮಾನಳ್ಳಿ, ಸುರೇಶ್ ಮಾಳೆಮನಿ, ಮುತ್ತು ಚಲವಾದಿ, ಮಹಾದೇವ್ ಬಡಿಗೇರ್, ಗೋಪಿ ಹಂಚಿನಾಳ್, ಯಮನಪ್ಪ, ಹನುಮಂತ ಮೂಳೆ, ರವಿ ಚೆನ್ನಳ್ಳಿ, ಶಂಕ್ರಮ್ಮ, ಗಂಗಮ್ಮ, ಸವಿತಾ, ಲಕ್ಷ್ಮಿ, ಆನಂದ್, ಎಸ್ ನಾರಾಯಣ್, ಹುಸೇನಪ್ಪ ಇನ್ನಿತರರು.
2025-26ನೇ ಸಾಲಿನ ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ. ಮತ್ತು ಇಲ್ಲಿ ಹಗರಣ ಕೂಡ ನಡೆದಿದೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗಿದೆ. ಇಲ್ಲಿ ಏನಂತಂದ್ರೆ, ಇದೇ ತಿಂಗಳು 17ನೇ ತಾರೀಕಿಗೆ ಈ ಪರಿಶಿಷ್ಟ ಪ್ರತಿಷ್ಠಿತ ಶಾಲೆಗಳಿಗೆ ಪ್ರವೇಶಾತಿಯ ಪರೀಕ್ಷೆ ನಡೆದಿತ್ತು. ಈ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ನೀಡಬೇಕಾದ ಹಾಲ್ ಟಿಕೆಟ್ ಅಲ್ಲಿ ಒಂದು ಫೋಟೋ ಇಲ್ಲ, ಆಮೇಲೆ ಅವ್ರದ್ದು ಸೀನ್ ಇಲ್ಲ, ಸಿಗ್ನೇಚರ್ ಇಲ್ಲ, ಯಾವ್ದು ಇಲ್ದಾರನೆ ಸೊ ಈ ತರ ಒಂದು ಹಾಲ್ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಇದೇ ತರ ಇದು ಗೋಲ್ಮಾಲ್ ಆಗಿದೆ. ಇದು ಇಲ್ಲಿ ಯಾರ್ ಬೇಕಾದ್ರೂ ಕೂಡ ಪರೀಕ್ಷೆ ಬರೆಯುವ ಅವಕಾಶನ ಅವ್ರು ಮಾಡಿಕೊಟ್ಟಿದ್ದಾರೆ. ಇದನ್ನ ಪ್ರಶ್ನೆ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ನೀವು ಅಲ್ಲಿ ಕೂಡ್ಬೇಡ್ರಿ, ಅಲ್ಲಿ ಕೂಡ್ರಿ, ಇಲ್ಲಿ ಕೂಡ್ರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೆದರಿಕೆ ಹಾಕಿದ್ದಾರೆ. ಅದನ್ನ ಕೇಳಿದಂತಹ ಪೇರೆಂಟ್ಸ್ ಗಳಿಗೆ ಕೂಡ ಇವ್ರಿಗೆ ಸರಿಯಾದ ಉತ್ತರ ಕೂಡ ಕೊಟ್ಟಿರುವುದಿಲ್ಲ. ಹಾಗಾಗಿ ಇಲ್ಲಿ ಈ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇದನ್ನ ಪರಿಶಿಷ್ಟ ಜಾತಿ ಮಕ್ಕಳಿಗೆ, ವರ್ಗದ ಮಕ್ಕಳಿಗೆ ತುಂಬಾ ಅನ್ಯಾಯ ಮಾಡಿದ್ದಾರೆ. ಇದನ್ನ ನಾವು ನಮ್ಮ ದಲಿತ ಪರ ಸಂಘಟನೆಗಳು ಮತ್ತು ದಲಿತ ಸಂಘಟನಾ ಸಮಿತಿ ಭೀಮ ಗರ್ಜನೆ, ದಲಿತ ಸಂಘಟನಾ ಸಮಿತಿ ಭೀಮವಾದ ಇಂದ ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನ ಆದಷ್ಟು ಬೇಗ ಸರಿಪಡಿಸಬೇಕು. ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ ಇದನ್ನ ಮರು ಪರೀಕ್ಷೆಯನ್ನು ಮಾಡಲೇಬೇಕು. ಇದರಲ್ಲಿ ದೊಡ್ಡ ಹಗರಣ ಆಗಿದೆ. ಈಗ ಹಾಗಾಗಿ ಇದನ್ನ ನಾವು ಇದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದನ್ನ ತಡಿಲೇಬೇಕು, ಮರು ಪರೀಕ್ಷೆ ಮಾಡ್ಲೇಬೇಕಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದೀವಿ.
2025-26ನೇ ಸಾಲಿನ ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ದೊಡ್ಡ ಅನ್ಯಾಯ ಹಾಗೂ ಹಗರಣ ನಡೆದಿದೆ. ವಿದ್ಯಾರ್ಥಿಗಳು ಎಕ್ಸಾಮ್ ಬರಲಿಕ್ಕೆ ಹೋದ್ರೆ ಹಾಲ್ ಟಿಕೆಟ್ಗೆ ಒಂದು ಸಿಗ್ನೇಚರ್ ಇಲ್ಲ, ಒಂದು ಫೋಟೋ ಇಲ್ಲ. ಹಾಗಾಗಿ ಅಲ್ಲಿ ಎಕ್ಸಾಮ್ ಸೆಂಟರ್ಗೆ ಅನುಮತಿ ನೀಡಿಲ್ಲ ಒಳಗಡೆ ಹೋಗೋದಕ್ಕೆ. ಯಾಕೆ ನೀಡಿಲ್ಲ ಅಂದ್ರೆ ಅದಕ್ಕೆ ಫೋಟೋ ಇಲ್ಲ, ಇದಕ್ಕೆ ಸಿಗ್ನೇಚರ್ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ನಮ್ಮ ಹಿರಿಯರು ಹೋಗಿ ಹೆಂಗೋ DCನ ಕರೆಸಿ ಅಲ್ಲೆಲ್ಲ ಎಕ್ಸಾಮ್ ಬರಲಿಕ್ಕೆ ಅನುಕೂಲ ಮಾಡಿ ಏನೋ ಅನುಕೂಲ ಮಾಡಿದ್ದಾರೆ. ಎಕ್ಸಾಮ್ ಬರೆದು ಬರಬೇಕಾದ್ರೆ ಅವರಿಗೆ ಪ್ರಶ್ನೆ ಪತ್ರಿಕೆ ನೀಡಿಲ್ಲ ವಿದ್ಯಾರ್ಥಿಗಳಿಗೆ. ಹೋಗ್ಲಿ, ಅದು ಸರಿ. ಈಗ ರಿಸಲ್ಟ್ ಬಿಟ್ಟರು, ಆ ರಿಸಲ್ಟ್ ಏನಾಗಿದೆ ಅಂತಾನೂ ಆ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಮಾಹಿತಿ ಕೇಳಲು ಸಮಾಜ ಕಲ್ಯಾಣ ಇಲಾಖೆಗೆ ಹೋದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸರಿಯಾಗಿ ಆ ವಿದ್ಯಾರ್ಥಿ ಪೇರೆಂಟ್ಸ್ಗೆ ರೆಸ್ಪಾನ್ಸ್ ಮಾಡದೆ ಏ ಹಂಗಾಗೈತೆ ಹಿಂಗಾಗೈತೆ ಅಂತ ಯಾವುದೋ ಒಂದು ಕತೆಗಳನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂದ್ರೆ ಇವತ್ತು ಬಡವರ ವಿದ್ಯಾರ್ಥಿಗಳು ಓದ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಇಂಥ ಅಧಿಕಾರಿಗಳು ಬಡವರ ವಿದ್ಯಾರ್ಥಿಗಳನ್ನ ತುಳಿತಾ ಇದ್ದಾರೆ. ಇದಕ್ಕೆ ಸರಿಯಾದ ಕ್ರಮಗಳನ್ನು ಸರಿಯಾದ ಒಬ್ಬ ನಮ್ಮ ಹೋರಾಟಗಾರರು ಎಲ್ಲ ಸೇರಿ ಈ ಹೋರಾಟವನ್ನು, ಈ ಹಗರಣವನ್ನು ತಡೆಯಲು ಇನ್ನು ಈ ಪರೀಕ್ಷೆಯನ್ನು ಮರು ಪರೀಕ್ಷೆ ಮಾಡಬೇಕಂತಂದು ಈ ಹೋರಾಟ ಮಾಡ್ತಾ ಇದೀವಿ. ಬಡ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕಂತ ಹೋರಾಟ ಮಾಡ್ತಿದೀವಿ. ಇದು ಆದಷ್ಟು ಬೇಗನೆ ನಮ್ಮ ಅಧಿಕಾರಿಗಳು ಬಂದು ಇದರ ಬಗ್ಗೆ ಇಲ್ಲಿ ಬಂದು ಮಾತಾಡಬೇಕು. ಅಲ್ಲಿವರೆಗೆ ನಾವು ಈ ಹೋರಾಟ ನಿಲ್ಲಿಸಲ್ಲ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮಹಾದೇವ್ ಬಡಿಗೇರ್ ಅಂತ.
2025-26 ಸಾಲಿನ ಪ್ರತಿಷ್ಠಿತ ಮಕ್ಕಳಿಗೆ ಪ್ರವೇಶ ಪರೀಕ್ಷೆ 17/5/2025ರಂದು ಇದ್ದು, ಅಲ್ಲಿ ಕೆಲವೊಂದು ಮಕ್ಕಳನ್ನು ಸೀಲ್ ಹಾಕಿ ಸಹಿ ಮಾಡಿ ಇದೇ ಸಮಾಜ ಕಲ್ಯಾಣ ಇಲಾಖೆಯವರು ಕೊಟ್ಟಿದ್ದಾರೆ. ಕೆಲವೊಂದು ಮಕ್ಕಳಿಗೆ ಸೀಲ್ ಹಾಕಿಲ್ಲ, ಏನಿಲ್ಲ, ಖಾಲಿ ಇದು ಪರೀಕ್ಷಾ ಇದು ಕೊಟ್ಟಿದ್ದಾರೆ, ಪರೀಕ್ಷೆ ಬರೆಯಕ್ಕೆ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ. ಇನ್ನು ಉಳಿದಂತ ಮಕ್ಕಳಿಗೆ ಯಾವುದೇ ಇದು ಮಾಡಿಲ್ಲ. ಅಲ್ಲಿ ಹೋಗಿ ನಾವು ಇದು ಮಾಡಿದ್ರೆ ಜಿಲ್ಲಾ DD ಬಂದು ಅಲ್ಲಿ ಸ್ಕೂಲ್ ಟೀಚರ್ ಏನ್ ಹೇಳಿದ್ರು, ನಮ್ಗೆ ಯಾವ ಹುಡುಗರು ಸಹಿ ಮಾಡಿಲ್ಲ, ಸೀಲ್ ಹಾಕಿಲ್ಲ, ಅವ್ರಿಗೆ ಪರೀಕ್ಷೆ ಬರೆಯಕ್ಕೆ ಅನುಮತಿ ಕೊಡಲ್ಲ ಅಂತೇಳಿ ನಮ್ ಕೂಡ ವಾದ ಮಾಡಿದ್ರು. ಅಲ್ಲಿ ವಾದ ಮಾಡಿದ್ವಿ, ಅಲ್ಲಿ ಟಿವಿಯವರು ಅಲ್ಲಿ ಲೋಕಲ್ ಎಲ್ಲ ಇದು ಮಾಡಿದ್ದಾರೆ. ಬಟ್ ಅದಾದ ಮೇಲೆ ನಮ್ಗೆ DD ಬಂದು ನಾನು ಎಲ್ಲಾ ಮಕ್ಕಳಿಗೆ ಪರೀಕ್ಷೆ ಬರೆಯಕ್ಕೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಏನಂದ್ರೆ ಅದರಲ್ಲಿ ಅವ್ಯವಹಾರ ನಡೆದಿದೆ. ಏನಂದ್ರ ಅದರಲ್ಲಿ ಪರೀಕ್ಷೆ ಬರೆದಂತ ಇದರಲ್ಲಿ ನಮ್ಗೆ ಪತ್ರಿಕೆ ಪ್ರಶ್ನೆ ಪತ್ರಿಕೆಯನ್ನು ನಮ್ಗೆ ವಾಪಸ್ ಕೊಡ್ಬೇಕಾಗಿತ್ತು ಅವರು. ಅದು ಯಾವುದು ನಮ್ಗೆ ಕೊಟ್ಟಿಲ್ಲ. ನಮ್ಮ ಮಕ್ಕಳು ಹೋದ್ರು, ಪರೀಕ್ಷೆ ಬರೆದ್ರು ಬಂದ್ರು, ಯಾವುದೇ ಆಧಾರ ಇಲ್ಲ. ನಮ್ಮ ಮಕ್ಕಳು ಬರ್ದಿದಾರೋ ಬರ್ದಿಲ್ಲ ಅನ್ನೋದಕ್ಕೆ ಯಾವುದೇ ಒಂದು ಆಧಾರ ಕೊಟ್ಟಿಲ್ಲ ಈ ಸಮಾಜ ಕಲ್ಯಾಣ ಇಲಾಖೆಯವರು. ಅಲ್ಲಿ ಸ್ಕೂಲ್ನವರು ಮತ್ತು ಇವರು ಸೇರಿ ಏನ್ ಮಾಡ್ಯಾರ ಅಂತೇಳಿ ಅದು ಒಳಗಿಂದ ಒಳಗ ಒಂದು ಇದು ಮಾಡಿ ತಮಗೆ ಬೇಕಾದಂತ ವ್ಯಕ್ತಿಗಳಿಗೆ ತಾವು ಆಯ್ಕೆ ಮಾಡಿ ಇದು ಮಾಡಿದ್ದಾರೆ, ಭ್ರಷ್ಟಾಚಾರದ ಮೂಲಕ ಇದು ಮಾಡಿದ್ದಾರೆ. ಇದೇ ರೀತಿ ಆತಂದ್ರೆ ಮುಂದಿನ ದಿನದಲ್ಲಿ ಪರಿಶಿಷ್ಟ ಜಾತಿಯ ಮಕ್ಕಳು, ಅತಿ ಹಿಂದುಳಿದ ಬಡವರ ಮಕ್ಕಳು ಮಾತ್ರ ಇದರಲ್ಲಿ ಪಾಲ್ಗೊಳ್ಳಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ 4 ಮಂದಿ 4 ಜನ ಅಡ್ಡಾಡುವಂತ ಮಕ್ಕಳಿಗೆ ಮಾತ್ರ ಇದರಲ್ಲಿ ಅವಕಾಶ ಕೊಡುವಂತ ಒಂದು ಸಾಧ್ಯತೆ ಸಮಾಜ ಕಲ್ಯಾಣ ಇಲಾಖೆಯವರು ಮಾಡಿದ್ದಾರೆ. ಇದೇ ರೀತಿ ಆತಂದ್ರೆ ಮುಂದೊಂದು ದಿನ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ದಲಿತರೆಲ್ಲ ಸೇರಿ ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಭೀಮ್.
2025-26ನೇ ಸಾಲಿನ ಪ್ರತಿಷ್ಠಿತ ಶಾಲೆಗೆ ಬರೆದಂತ ಮಕ್ಕಳಿಗೆ ಬಹಳ ಅನ್ಯಾಯ ಮಾಡಿದೆ. ಯಾಕಂದ್ರೆ ಈ ಮುರಾರ್ಜಿ ನವೋದಯ ಎಂತ ಸ್ಕೂಲ್ ಮಾಡ್ಬೇಕಾದ್ರೆ OMR seat ತರ ಕೊಡ್ತಾರೆ. ಇವ್ರು ಯಾವ ತರ ಮಾಡಿದಾರೆ ಅಂದ್ರೆ ಅಲ್ಲೇ ಅದರಲ್ಲೇ ಆನ್ಸರ್, ಅದರಲ್ಲೇ ಸೀಟ್. ಮಕ್ಕಳು ಯಾವ ತರ ಎಕ್ಸಾಮ್ ಬರ್ದಾರ ಅಂತಾನೆ ಗೊತ್ತಾಗ್ತಿಲ್ಲ. ಅವ್ರು ಏನೇನೋ ಬರೆದಾರ ಗೊತ್ತಾಗ್ತಿಲ್ಲ. ಈಗ ಮಕ್ಕಳಿಗೆ ತಾವು ಬರೆದಂತ ಎಕ್ಸಾಮ್ ನಲ್ಲಿ OMR seat ಅಂತ ಕೊಟ್ಟಿರ್ತಾರೆ. OMR seat ಇದರಲ್ಲಿ ಯಾವ್ದ್ರ ತರ ಇಲ್ಲ. ಇಲ್ಲಿ ಬಂದಂತ ರಿಸಲ್ಟ್ ಬಂದ ನಾವು ಕೇಳಿದ್ರೆ ಕೇವಲ 35 ಜನ ಮಾತ್ರ ಸೆಲೆಕ್ಟ್ ಮಾಡಿದ್ದಾರೆ. ನಾವು ಉಳಿದ ಮಕ್ಕಳಿಗೆ ಕೇಳಿದ್ರೆ ಅವ್ರ ರಿಸಲ್ಟೇ ಗೊತ್ತಿಲ್ಲ ಅಂತಾರೆ. ಸೆಲೆಕ್ಟ್ ಮಾಡಿ ಹಾಕಿದ್ರು ನೋಡಪ್ಪ ಅಂತ ಹೇಳ್ತಾರೆ. ಅವ್ರು ನೋಡಿದ್ರೆ ಹೋದ ವರ್ಷ ಕೊಟ್ಟದಲ್ಲಿ ಎಲ್ಲ ಮಕ್ಕಳದು ಆನ್ಸರ್ ಶೀಟ್ ಕೊಟ್ಟಿದ್ರು. ಎಲ್ಲ ಮಕ್ಳು ಇಷ್ಟು ಮಕ್ಕಳು ಆನ್ಸರ್ ಅಂಕ ತಗೊಂಡಿದ್ದಾರೆ ಅಂತ ಎಲ್ಲ ಕೊಟ್ಟಿದ್ರು. ಈ ಸರಿ ಯಾವುದೇ ರೀತಿ ಕೊಟ್ಟಿಲ್ಲ, ಸೆಲೆಕ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಟೋಟಲ್ ಆಗಿ 35 ಜನ ಹಾಕ್ಬಿಟ್ಟಿದ್ದಾರೆ, ಸೆಲೆಕ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಅವ್ರು ಯಾರಂತ ಗೊತ್ತಿಲ್ಲ. ವಿಶೇಷ ವರ್ಗ ಅಂತ ಹಾಕಿದ್ದಾರೆ ಕೆಲವರು. ಅವ್ರು ವಿಶೇಷ ವರ್ಗ ಸೇರಿದಾರೋ ಸೇರಿಲ್ಲ ಅದು ಗೊತ್ತಿಲ್ಲ. ಆದ್ರೂ ಅವ್ರು ವಿಶೇಷ ವರ್ಗ ಅಂತ ಹಾಕ್ಬಿಟ್ಟಿದ್ದಾರೆ. ಆದ್ರೆ ಈ ತರ ಬಹಳ ಹಗರಣ ಆಗಿದೆ. ಬಡ ಮಕ್ಕಳು ಚೆನ್ನಾಗಿ ಬರ್ದಿದ್ರು ಅಂತ ಹೇಳ್ತವೆ. ಮಕ್ಕಳೆಲ್ಲ ತುಂಬಾ ಬೇಜಾರಾಗ್ಬಿಟ್ಟಿದೆ. ಯಾಕಂದ್ರೆ ಕೆಲವು ಮಕ್ಕಳು 2 ದಿನ ಊಟನ ಮಾಡ್ತಾ ಇಲ್ಲ. ಟೋಟಲ್ ಆಗಿ 200 ಜನ ಸೆಲೆಕ್ಟ್ ಇರ್ಬೋದು. ಅಷ್ಟು ಜನ ಕುಂತಲ್ಲಿ ಬರೀ 35 ಜನನ ಸೆಲೆಕ್ಟ್ ಮಾಡಿದ್ದಾರೆ. ನಮ್ಮ ಕೊಪ್ಪಳ ಡಿಸ್ಟಿಕ್ ಅಲ್ಲಿ 40 ಜನ ಸೆಲೆಕ್ಟ್ ಮಾಡಬೇಕಾಗಿದೆ. ಅದರಲ್ಲಿ ಕೇವಲ 35 ಜನ ಸೆಲೆಕ್ಟ್ ಮಾಡಿದ್ದಾರೆ. ಲೀಸ್ಟ್ ಸಮೇತ ಇದೆ, ಪ್ರೂಫ್ ಇದೆ. ಆದ್ರೆ 35 ಜನ ಯಾಕೆ ಸೆಲೆಕ್ಟ್ ಮಾಡಿದ್ದಾರೆ? ಇದರಲ್ಲಿ ಮಾತ್ರ ಯಾರಂದ್ರೆ ಕೇವಲ ಬರೇ ಬೇರೆ ಇರತಕ್ಕಂತ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಈಗ ಕೆಲವರೆಲ್ಲ 8ನೇ ಕ್ಲಾಸ್ ವಿದ್ಯಾರ್ಥಿಗಳು ಬಂದು ಎಕ್ಸಾಮ್ ಬರ್ತಾರೆ. ಅರ್ಧ ಎಕ್ಸಾಮ್ ಬರ್ದ್ಬಿಟ್ಟು ತಿರ್ಗಾ ಬಂದಿದ್ದಾರೆ. ಏನಕ್ಕಂದ್ರೆ ಅವಾಗ ಗೊತ್ತಾಗಿದೆ ಅವ್ರಿಗೆಲ್ಲ ಆ ತರ. ಅಷ್ಟುವರೆಗೆ ಅದ್ರೊಳಗೆ ಏನಂದ್ರೆ ಈ ಸಲ ಹಾಲ್ ಟಿಕೆಟ್ ಅಲ್ಲಿ ಫೋಟೋ ಇಲ್ಲ, ಓನ್ಲಿ ನೇಮ್ ಇದೆ, ಫೋಟೋ ಸಹಿತ ಸೀಲ್ ಇಲ್ಲ, ಏನಿಲ್ಲ. ಆದ್ರಿಂದ ಎಲ್ಲರೂ ಯಾರು ಎಕ್ಸಾಮ್ ಬರ್ದಾರ ಅಂತ ಅರ್ಥ ಆಗ್ತಾ ಇಲ್ಲ ಅದರಲ್ಲಿ ಆ ತರ.
ಇದು ಇರೋದು 6ನೇ ಕ್ಲಾಸ್ ಮಾತ್ರ. 5ನೇ ಕ್ಲಾಸ್ ಪಾಸ್ ಆಗಿರ್ತಕ್ಕ ವಿದ್ಯಾರ್ಥಿಗಳು ಮಾತ್ರ ಎಕ್ಸಾಮ್ ಇರೋದು. 8ನೇ ಕ್ಲಾಸ್ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದಾರೆ ಇದರಲ್ಲಿ. ಇದರಿಂದ ಆಗಿದೆ.
ಸಂಘಟನೆಗಳ ಒಕ್ಕೂಟದಿಂದ ಈ ದಿನ ಸಮಾಜ ಕಲ್ಯಾಣ ಆಫೀಸ್ ಮುಂದ್ಗಡೆ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಪ್ರತಿಭಟನೆ ಹಮ್ಮಿಕೊಂಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರತಿಷ್ಠಿತ ಶಾಲೆ ವಿದ್ಯಾರ್ಥಿಗಳಿಗೆ ಇವತ್ತೇನು ಕೊಪ್ಪಳ ಜಿಲ್ಲೆಯಲ್ಲಿ ಮುಖ್ಯವಾಗಿ ಗಂಗಾವತಿ, ಕಾರಟಗಿ, ಕನಕಗಿರಿ ಇವತ್ತು ತಾಲೂಕುಗಳಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಷ್ಠಿತ ವಿದ್ಯಾರ್ಥಿಗಳು ಇವತ್ತೇನು ಎಕ್ಸಾಮ್ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದೊಡ್ಡ ಮಟ್ಟದಲ್ಲಿ ದೋಖ ಆಗಿದೆ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು 3 ತಾಲೂಕುಗಳ ಗಮನ ಹರಿಸಬೇಕಾಗೈತಿ. ಯಾಕಪ್ಪ ಅಂದ್ರೆ ಎಕ್ಸಾಮ್ ಬರೆಯೋಕ ಹೋಗ್ಬೇಕಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಕೊಡೋ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳ ಸೈನ್ ಇರಂಗಿಲ್ಲ, ಒಂದು ಪ್ಲಸ್ ಅದ್ರ ಜೊತೆಗೆ ಭಾವಚಿತ್ರನೂ ಇರೋದಿಲ್ಲ. ಈ ರೀತಿಯಾಗಿ ನಮಗೆ ಕಂಡು ಬಂದಿರೋದ್ರಿಂದ ಇದರಲ್ಲಿ ಆಲ್ಮೋಸ್ಟ್ ಆಲ್ ದೋಖ ಆಗಿರುವುದು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಪರಿಪೂರ್ಣವಾಗಿ ಒಂದು ಪರಿಹಾರ ಕೊಡ್ಬೇಕಾಗ್ತೈತಿ. ಯಾಕಪ್ಪ ಅಂದ್ರೆ ಪ್ರತಿಷ್ಠಿತ ಶಾಲೆಗೆ ಸರ್ಕಾರ ಲಕ್ಷಗಟ್ಟಲೆ ಅಮೌಂಟ್ ಇವತ್ತು ಜಿಲ್ಲಾವಾರ ಬಿಡುಗಡೆ ಮಾಡ್ತಾ ಇದೆ. ಈ ಅಮೌಂಟ್ ಅನ್ನ ದೋಖ ಮಾಡ್ತಕ್ಕಂಥ ಕೆಲಸ ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೃತ್ಯದಲ್ಲಿ ಯಾರೇ ಭಾಗಿಯಿರ್ಲಿ, ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಲಿ, DD ಅವರಾಗಿರ್ಲಿ, ಬೇರೆ ಅಧಿಕಾರಿಗಳು ಯಾರೇ ಆಗಿರ್ಲಿ, ತಹಸೀಲ್ದಾರ್ ಆಗಿರ್ಲಿ, ಯಾರೇ ಆಗಿರ್ಲಿ, ಇವತ್ತು ವಿದ್ಯಾರ್ಥಿಗಳಿಗೆ ಭವಿಷ್ಯ ರೂಪಿಸಿಕೊಳ್ಳೋದಕ್ಕಾಗಿ ಇಂಥ ಒಂದು ಉನ್ನತವಾಗಿರ್ತಕ್ಕಂಥ ಯೋಜನೆಗಳನ್ನ ಸರ್ಕಾರ ಜಾರಿಗೆ ಮಾಡ್ತಿದೆ. ಇಂಥ ಯೋಜನೆಗಳನ್ನ ಬಲಿಷ್ಠರಾಗಿರ್ತಕ್ಕಂಥವ್ರು ಯೂಸ್ ಮಾಡ್ಕೊಳ್ತಿದ್ದಾರೆ. ಇವತ್ತು ಕಟ್ಟ ಕಡೆಯ ವ್ಯಕ್ತಿಗಳಾಗಿರ್ತಕ್ಕಂಥ ಬಡವರಿಗೆ ತಲುಪ್ತಾ ಇಲ್ಲ. ಇವತ್ತು ದುಡಿಯುವಂತ ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ಪೌರ ಕಾರ್ಮಿಕರ ಮಕ್ಕಳಿಗೆ, ಇವತ್ತು ಬಡವರಿಗೆ ಇವತ್ತು ಸಾಕಷ್ಟು ಅನ್ಯಾಯಗಳಾಗ್ತದೆ. ಇಂಥ ಮಕ್ಕಳು ಇವತ್ತು ಮುಖ್ಯವಾಹಿನಿಗೆ ಬರ್ಬೇಕಪ್ಪ ಅಂದ್ರೆ ಇಂಥ ಯೋಜನೆಗಳನ್ನ ಪಡ್ಕೊಂಡ್ರೆ ಮಾತ್ರ ಮುಖ್ಯವಾಹಿನಿಗೆ ಬರಕ್ಕೆ ಸಾಧ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಕೂಡ ಅದೇ ಆಗಿತ್ತು. ಇವತ್ತು ಇಂಥ ಯೋಜನೆಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇವತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಕೇಳಕ್ ಹೋತಪ್ಪ ಅಂದ್ರೆ ಇದ್ರ ಬಗ್ಗೆ ಲೀಸ್ಟ್ ಕೊಡ್ರಿ, ಇದು ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಎಕ್ಸಾಮ್ ಬರ್ದಾರ, ಯಾವ ಆಧಾರದ ಮೇಲೆ ವಿದ್ಯಾರ್ಥಿಗಳನ್ನ ನೀವು ಸೆಲೆಕ್ಟೆಡ್ ಮಾಡಿದ್ದೀರಿ, ಅದನ್ನ ನಮಗೆ ಸ್ವಲ್ಪ ಎಚ್ಚೆತ್ತವಾಗಿ ನಮಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತಂದ್ರೆ ಬೇಜವಾಬ್ದಾರಿತನವನ್ನ ವಹಿಸ್ತಾ ಇದ್ದಾರೆ ಮಾನ್ಯ ಸಂಗಪ್ಪ ಅವರು. ಇವರು ನಮ್ಮ ಮ್ಯಾನೇಜರ್ ಕೂಡ. ನಾವು ಸಾಕಷ್ಟು ಸಾರಿ ನಮ್ಮವರೆಲ್ಲ ಹೋಗಿ ಕೇಳಿದ್ದಾರೆ, ಅವರಿಗೆ ಬೇಜವಾಬ್ದಾರಿಯಿಂದ ವರ್ತನೆ ಮಾಡಿದ್ದಾರೆ. ಅವರು ಇವತ್ತು ಒಬ್ಬ ಅಧಿಕಾರಿಗಳಾಗಿ ಹೋಗಿರ್ತಕ್ಕಂಥ ಸಾರ್ವಜನಿಕರಿಗೆ ಈಗಾಗಿದೆ ಈಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಪರಿಜ್ಞಾನ ಕೂಡ ಅವ್ರಿಗಿಲ್ಲ ಅಂತಂದ್ರೆ ಅಲ್ಲಿ ಕೂಡೋದು ಯಾಕೆ? ಈ ಕೂಡಲೇ ಅವ್ರನ್ನ ವಜಾ ಮಾಡ್ತಕ್ಕಂಥ ಕೆಲಸ ಮಾಡ್ಲಿ DC ಅವರು. ಅವ್ರ ಕಡೆ ಒಂದಿಷ್ಟು ಗಮನ ಕೊಡ್ರಿ. ಅದಲ್ದೇನೆ ಬೇರೆ ರೀತಿಯಾದಂತ ಸಾಕಷ್ಟು ಅನ್ಯಾಯಗಳನ್ನು ಈ ಇಲಾಖೆಯಲ್ಲಿ ನಡೀತಾ ಇದಾವೆ. ಇವತ್ತು ಸರ್ಕಾರ ಕೋಟಿಗಟ್ಟಲೆ ಅಮೌಂಟ್ ಅನ್ನ ಎಲ್ಲಾ ಇಲಾಖೆವಾರು ನಾವು ಖರ್ಚು ವೆಚ್ಚ ನೋಡ್ಬೇಕಪ್ಪ ಅಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆಗೆ ಸಾಕಷ್ಟು ಅನುದಾನ ಬಿಡುಗಡೆ ಆಗ್ತಾ ಇದೆ. ಆ ಅನುದಾನ ಪಡೆದುಕೊಳ್ತಕ್ಕಂತ ಪುಣ್ಯ ನಮ್ಗಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳು ಕಷ್ಟದಲ್ಲಿ ತೇಲ್ತಾ ಇದಾರೆ. ಇವತ್ತು ಶಾಲೆಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಮೂಲ ಸೌಕರ್ಯಗಳೇ ಇಲ್ಲ. ಇವ್ರಿಗೆ ಏನಾದ್ರು ಕೇಳಕ್ ಹೋಯ್ತಪ್ಪ ಅಂತಂದ್ರೆ, ಇಲ್ರಿ ಬರೋದ ಅಷ್ಟೇ, ನಾವು ಕೊಡೋದ ಅಷ್ಟೇ ಅಂತ ಹೇಳ್ತಾ ಇದಾರೆ. ಇವತ್ತ ತಂಬು ಬಂದವು, ಅದು ಬಂದವು ಅಂತ ಹೇಳ್ತಾರೆ. ಇವತ್ತ ನಮ್ಮ ಸಾಯಿನಗರ ಹಾಸ್ಟೆಲ್ ಅಲ್ಲಿ ಲಕ್ಷಾಂತರ ರೂಪಾಯಿ, ಲಕ್ಷಾನುಗಟ್ಲೆ ಹಗರಣ ಆಗಿದೆ. ಅದು ಫುಡ್ ವಿಷಯದಲ್ಲಿ ನಾವು ಅದ್ರ ದಾಖಲಾತಿ ಕೇಳಿದ್ವಿ, ಇನ್ನಾದ್ರೂ ಕೊಡಕ್ ರೆಡಿ ಇಲ್ಲ. ಹಾಗಾಗಿ ಇಂಥ ಏನ್ ನಮ್ಮ ಕನಕಗಿರಿ ಕ್ಷೇತ್ರದಲ್ಲಿ ಆಗಿತ್ತು, ಗಂಗಾವತಿ ಕ್ಷೇತ್ರದಲ್ಲಿ ಆಗಿತ್ತು, ಈ ಮೂರು ಜವಳಿ ಅವಳಿ ತಾಲೂಕುಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಪ್ರತಿಷ್ಠಿತ ಶಾಲೆ ವಿದ್ಯಾರ್ಥಿಗಳಿಗೆ ಇವತ್ತು ಸಣ್ಣ ಸಣ್ಣ ಮಕ್ಕಳು ಇವತ್ತು ಆಯ್ಕೆಯಾಗಿ ಒಂದು ಏನೋ ಬಡವರು ಕನ್ಸ್ ಕಾಣ್ತಕ್ಕಂಥ ವ್ಯವಸ್ಥೆ ಇವತ್ತು ಉದ್ಭವ ಆಗೈತಿ. ಇವತ್ತು ಹಿಂದೆ ಕನ್ಸ್ ಕಾಣ್ತಕ್ಕಂಥ ವ್ಯವಸ್ಥೆನೇ ಬದಲಾಗೈತಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಾಗಲಿಂದ ಈಗ ಅವ್ರಿಗೆ ಕನ್ಸು ಕಾಣ್ತಕ್ಕಂಥ ಚಿಂತನೆಗಳೇ ಬೇರೆ ಆಗ್ಯಾವ. ಇವತ್ತು ಬದಲಾಗಿಸ್ಬೇಕು. ಇವತ್ತು ದುಡ್ಡು ಕೊಟ್ಟು ಇವತ್ತು ವಿದ್ಯಾರ್ಥಿಗಳನ್ನ ಕರ್ಕೊಂಡು ಪ್ರತಿಷ್ಠಿತ ಶಾಲೆ ಕಳಿಸ್ತಾ ಇದಾರೆ ಅಂತ ಒಂದು ತಡೆಗಟ್ಟತಕ್ಕಂಥ ಕೆಲಸ ಮಾಡ್ಬೇಕು. ಈ ಕೂಡಲೇ DC ಅವರು ಇದ್ರ ಬಗ್ಗೆ ಏನಾದ್ರು ಪರಿಹಾರ ಕೊಟ್ಟಿಲ್ಲಪ್ಪ ಅಂದ್ರೆ, ಪರಿಹಾರ ಮಾಡಿಲ್ಲಪ್ಪ ಅಂತಂದ್ರೆ, ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಒಂದು ತೀರ್ಮಾನ ತಗೊಂಡು ಅಲ್ಲೇ DC office ಮುಂದ್ಗಡೆ ಉಗ್ರವಾದ ಹೋರಾಟನ ಹಮ್ಮಿಕೊಳ್ತೀವಿ. ಇದನ್ನ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ಕೊಳ್ಬೇಕು. ಮಾನ್ಯ ಸ್ಥಳೀಯ ಶಾಸಕರು ಕೂಡ ಈ ಬಗ್ಗೆ ಗಮನ ಹರಿಸ್ಬೇಕಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಭೀಮ್.